ನಮಸ್ತೆ. ಈಗ ನಾವು ಹೊರಟಿರುವಂತಹ ಪ್ರದೇಶ ಒಂದು ಅದ್ಭುತವಾದ ಅದ್ಭುತವಾದಂತಹ ಒಂದು ಪ್ರದೇಶಕ್ಕೆ ನಾವೀಗ ಭೇಟಿ ಕೊಡೋಕ್ಕೆ ನಾವು ಹೋಗ್ತಿದ್ವಿ. ಈಗ ನೋಡಿ, ನಮ್ಮ ಜೊತೆ ಇದ್ದಾರೆ ಜಾನಕೆರೆ ಪರಮೇಶ್ವರ್, ಡ್ರೈವಿಂಗ್ ಮಾಡ್ತಾ ಇದ್ದಾರೆ. ಮತ್ತೆ ನಮ್ಮ ಜೊತೆ ಇದ್ದಾರೆ ಇನ್ನೊಬ್ರು ಜೆ ಬಿ ಮಂಜುನಾಥ್, ನಮ್ಮ ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷರು. ಅದ್ರ ಜೊತೆಗೆ ಅಕ್ಬರ್ ಜುನೇದ್ ಅವರು ಕೂಡ ಇದ್ದಾರೆ. ನಾನು ಮಲ್ನಾಡ್ ಮೆಹಬೂಬ್. ಈಗ ನಿಮಗೆ ತೋರಿಸ್ತಾ ಇರೋ ಪ್ಲೇಸು ಯಾವುದಪ್ಪ ಅಂತ ಹೇಳಿದ್ರೆ, ಅದಕ್ಕಿಂತ ಮುಂಚೆ ಇನ್ನೊಂದು ಹೇಳ್ಬಿಡ್ತೀನಿ. ಹಾಸನ ಜಿಲ್ಲೆಯಲ್ಲಿ ಕೆಲವು ಪ್ರೇಕ್ಷಣೀಯ ಸ್ಥಳಗಳಿದ್ದಾವೆ. ಈ ಪ್ರೇಕ್ಷಣೀಯ ಸ್ಥಳಗಳಿಗೆ ನಿರಂತರವಾಗಿ ಜಿಲ್ಲಾಡಳಿತ ಆಗಲಿ ಮತ್ತು ನಮ್ಮ ರಾಜ್ಯದ ಮಂತ್ರಿಮಂಡಲವಾಗಲಿ ಭೇಟಿ ಕೊಡೋದಿಲ್ಲ.
ಇವು ಹಾಗೆಲ್ಲ
ಆದರೆ ಪ್ರತಿ ವರ್ಷ ತಪ್ಪದೇ ಭೇಟಿ ಕೊಡುವಂತಹ ಎರಡು ಪ್ಲೇಸ್ಗಳಿದ್ದಾವೆ ಹಾಸನ ಜಿಲ್ಲೆ ಒಳಗಡೆ. ಅದು ಯಾವುದಪ್ಪ ಅಂತ ಹೇಳಿದ್ರೆ, ಒಂದು ಹಾಸನಾಂಬ. ಹಾಸನಾಂಬ ನಿಮಗೆ ಗೊತ್ತಿರ್ಬೋದು, ಪ್ರತಿ ವರ್ಷವೂ ಕೂಡ ದೇವಿಯ ದರ್ಶನಕ್ಕೆ ಪ್ರತಿಯೊಬ್ಬರು ಬರ್ತಾರೆ. ಅದನ್ನು ಹೊರತುಪಡಿಸಿದ್ರೆ ನಮ್ಮ ಸಕಲೇಶ್ಪುರದಲ್ಲೂ ಕೂಡ ಇನ್ನೊಂದು ಪ್ಲೇಸ್ ಇದೆ. ಆ ಪ್ಲೇಸು ನಾವು ಹೋದ ಮೇಲೆ ಹೇಳ್ತೀವಿ, ಅಲ್ಲಿ ತನಕ ನಮಗೆ ಹೇಳೋದಿಲ್ಲ.
ಈಗ ಹೋಗ್ತಾ ಇದೀವಲ್ಲ.
ಆ ಪ್ಲೇಸ್ ಹೋಗೋ ತನಕನೂ ಕೂಡ ಈ ನಮ್ಮ ವಿಡಿಯೋ ನಡೀತಾ ಇರುತ್ತೆ, ಆಯ್ತಾ?
ಈಗ ಮಹಬೂಬ್ ಅವರೇ, ನೀವು ಹೇಳಿದ್ ಕರೆಕ್ಟು.
ಹಾ ಹ್ಮ್ ಅಲ್ಲ, ಮತ್ತೊಂದ್ಸತಿ ಮತ್ತೊಂದ್ಸತಿ ಹೇಳ್ಬಿಡಿ, ಮತ್ತೊಂದ್ಸತಿ ಹೇಳ್ಬಿಡಿ, ಜನಗಳಿಗೆ ಗೊತ್ತಾಗ್ಬಿಡ್ಲಿ.
ಮುಖ್ಯ ಮುಖ್ಯ ಮುಖ್ಯಮಂತ್ರಿ ಈಗ ಹಾಸನ ಜಿಲ್ಲೆಯಲ್ಲಿ ವರ್ಷದಲ್ಲಿ ಎರಡು ಬಾರಿ ಮುಖ್ಯಮಂತ್ರಿ ಆದಿಯಾಗಿ ಜಿಲ್ಲಾ ಉಸ್ತುವಾರಿ ಸಚಿವರು, ಇಡೀ ಆಡಳಿತ, ಚೀಫ್ ಸೆಕ್ರೆಟರಿ ಆಫ್ ಕರ್ನಾಟಕ ಇಂದ ಹಿಡಿದು ಎಲ್ಲರೂ ಕೂಡ ಎಂ ಪಿ ಎಂ ಎಲ್ ಎಗಳೆಲ್ಲ ವಿಸಿಟ್ ಮಾಡ್ತಕ್ಕಂತಹ ಎರಡೇ ಎರಡು ಪ್ಲೇಸ್ಗಳಿದಾವೆ. ನೀವು ಮಹಬೂಬ್ ಹೇಳಿದ ಹಾಗೆ ಒಂದು ಹಾಸನಾಂಬ ದೇವಸ್ಥಾನ, ಮತ್ತೊಂದು ದೇವಸ್ಥಾನ ಮತ್ತೊಂದು ಸ್ಥಳ ಇದೆ.
ಈಗ ನಾವು ಹೋದ್ಮೇಲೆ ತೋರಿಸ್ತೀವಿ,
ಈಗ ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ.
ಅಲ್ಲಿ ತನಕ ನೀವು ನೋಡ್ತಾ ಇದ್ದೀವಿ.
ಅಲ್ಲಿಗೆ ಎರಡ್ ಸಾವಿರದ ಹದಿನೇಳರಿಂದ ಪ್ರತಿ ವರ್ಷ ನಮ್ಮ ಮಿನಿಸ್ಟರ್ಸ್ಗಳಿಂದ ಹಿಡಿದು ರಾಜ್ಯ ಸರ್ಕಾರನೇ ಬಂದು ನಿಂತ್ಕೊಳ್ಳುತ್ತೆ. ಅದು ಒಂದು ರೀತಿ ನಿಜವಾಗ್ಲೂ ಒಂದು ರೀತಿ ಸ್ವಾರಸ್ಯಕರವಾಗಿದೆ.
ಮತ್ತೆ ಪರಮೇಶ್ವರೇ, ಕಳೆದ ಬಾರಿ ಮುಖ್ಯಮಂತ್ರಿಗಳು ಕಾಲ್ನಡಿಗೆಯಲ್ಲಿ ಬಂದಿದ್ರು, ನಡ್ಕೊಂಡು ಬಂದಿದ್ರು, ನಡ್ಕೊಂಡು ಅಲ್ಲಿ ತನಕ ಬಂದಿದ್ರು.
ಹೌದು, ನಿಜವಾಗ್ಲೂ ಕಾ ಅದು ಸುರಿಯೋ ಸುರಿತಾ ಇರ್ತಕ್ಕಂಥ ಮಳೆಯಲ್ಲಿ ಮುಖ್ಯಮಂತ್ರಿಯವರು ಛತ್ರಿ ಹಿಡ್ಕೊಂಡು ಕಷ್ಟಪಟ್ಟು ಬಂದಿದ್ದಾರೆ ಅಂತಂದ್ರೆ ಆ ಸ್ಥಳ ಯಾವ್ದಿರ್ಬೋದು.
ಎಷ್ಟು ಮಂತ್ರಿಗಳು ಹಾಸನ ಹಾಸನಾಂಬ ದರ್ಶನಕ್ಕೂ ಕೂಡ ನಾಲ್ಕು ಹೆಜ್ಜೆ ಹಾಕಿತ್ತಿಲ್ಲ ಅವರು.
ಹೌದು,
ಆದ್ರೆ ಇಲ್ಲಿ ಕೆಸರಲ್ಲಿ ನಡ್ಕೊಂಡು ಮಾಡ್ಬಂದಿದ್ರು. ಅಂತ ಒಂದು ಅದ್ಭುತವಾದ ಸ್ಥಳ ಅದು. ಎಲ್ಲರೂ ಕೂಡ ತಪ್ಪದೆ ಬಂದೇ ಬರ್ತಾರೆ.
ಅಲ್ಲ ಹಂಡ್ರೆಡ್
ತುಂಬಾ ಒಂದು ಅದ್ಭುತವಾದ ಪ್ಲೇಸು, ನಮ್ಮ ಮಲೆನಾಡಿನ ಪ್ರಕೃತಿಯ ಒಳಗಡೆ ಇರುವಂತಹ ಒಂದು ದೊಡ್ಡ ಪ್ಲೇಸು. ಅಕ್ಬರ್ ಅವರೇ ಹೇಳಿ, ಅದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು?
ಅದು ವಿರೋಧ ಪಕ್ಷದವರು ಬರ್ತಾರೆ, ಆಡಳಿತ ಪಕ್ಷದವರು ಬರ್ತಾರೆ, ಇಬ್ರು ಬರ್ತಾರೆ
ಆ ಇಬ್ರು ಬರ್ತಾರೆ, ಇಬ್ರು ಬರ್ತಾರೆ. ಮತ್ತೆ ಕರಿಬೇಕು ಮಾಡ್ಬೇಕು ಅಂತ ಏನಿಲ್ಲ. ಮತ್ತೆ ಹಾಸನ ಬಗ್ಗೆ ಪಾಸ್ ಗೀಸ್ ಕೊಟ್ಟು ಅದು ಇದು ಆ ಥರ ಏನೇನಾಗುತ್ತೆ, ಆ ಥರ ಇಲ್ಲಿ ಏನಿಲ್ಲ. ಇವರೇ ಸ್ವಯಂ ಪ್ರೇರಿತವಾಗಿ ಅಲ್ಲಿಗೆ ಬರ್ತಾರೆ, ಅಲ್ಲಿಗೆ ಹೋಗ್ತಾರೆ, ಎಲ್ಲ ಹೋಗ್ತಾರೆ.
ಬರ್ತಾರೆ. ಹೌದು,
ಅಕ್ಬರ್ ಅವರೇ ಹೇಳಿ.
ತಡೀರಿ. ಈಗ ನೋಡಿ, ಮಹಬೂಬ್ ಅವರು ಹೇಳಿದ ಹಾಗೆ ರಾಷ್ಟ್ರೀಯ ಹೆದ್ದಾರಿ ಏನಿದೆ ಇದು ಚತುಷ್ಪಥ ಕಾಮಗಾರಿ ಮಾಡಿದಾರಲ್ಲ, ನೈಂಟಿ ಡಿಗ್ರಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದ್ರೆ ನೈಂಟಿ ಡಿಗ್ರಿ ಕಟ್ ಮಾಡ್ತಾರೆ.
ಕಟಿಂಗ್
ಕಟ್ ಮಾಡಿ ಅದಕ್ಕೊಂದು ನಾಲ್ಕೈದು ಅಡಿ ತಡೆಗೋಡೆ ಕಟ್ತಾರೆ. ಮೇಲ್ಗಡೆ ನೋಡ್ತಾ ಇರ್ಬೋದು, ಸುಮಾರು ಅರವತ್ತರಿಂದ ಎಂಬತ್ತಡಿ ಎತ್ತರದ ಕೂಡ ಅದು ಸುರಿ ಸುರಿತಾ ಇರ್ತಕ್ಕಂಥ ಮಳೆನೂ ಕೂಡ ನೋಡಿ ಕೆಲಸ ಮಾಡ್ತಾ ಇದ್ದಾರೆ. ಜೆ ಸಿ ಬಿ ಇದೆ. ಅದು ನಮಗೆ ಭಯ ಆಗ್ತದೆ ಅಪ್ಪ, ಯಾಕೆ ಅಂತಂದ್ರೆ ಜೆ ಸಿ ಬಿ ಇದೆ.
ಇದು ಇದು ಕೆಲಸ ಮಾಡೋದಲ್ಲ, ಇದು ಗುಡ್ಡ, ಇದು ಏನು ಭೂಕುಸಿತ ಉಂಟಾಗಿರುವಂತದ್ದು.
ಹೌದು, ಇದು
ಅವರ ಕಾಮಗಾರಿಯ ಮಧ್ಯದಲ್ಲಿ ಭೂಕುಸಿತದಿಂದ ಆಗ್ಬಿಟ್ಟು ಇದಾಗಿರೋದು.
ಹೌದು
ಇವರು ಕೆಲಸ ಮಾಡ್ಬಿಟ್ಟು ಈ ರೀತಿ ಸರಿಪಡಿಸಿರೋದಲ್ಲ ಇದು.
ಹೌದು ಹೌದೌದು ನೋಡಿ
ನೋಡ ನೋಡುಗರ ಗಮನಕ್ಕಿರ್ಲಿ ಅಂತ.
ನೋಡಿ ಎಷ್ಟು ಚೆನ್ನಾಗಿದೆ.
ನೋಡಿ, ಬೃಹತ್ ಗಾತ್ರದ ಮರಗಳು ಬಿದ್ದಿದೆ.
ಮರಗಳು ಬಿದ್ದೋಗಿದಾವೆ. ಏನು ನೂರು ಅಡಿ ಎತ್ತರದಿಂದ ಇದು ಭೂಮಿ ಬೇರೆ ಕುಸ್ತಿದೆ ನೋಡಿ, ಎಷ್ಟು ಚೆನ್ನಾಗಿದೆ.
ಅಲ್ಲ, ಈಗ ಪರಮೇಶ್ವರಿ, ಈಗ ನೀವು ನೈಂಟಿ ಡಿಗ್ರಿ ಕಟಿಂಗ್ ಅಂತ ಹೇಳ್ತಾರಲ್ಲ, ಈ ನೈಂಟಿ ಡಿಗ್ರಿ ಕಟಿಂಗ್ ಬಗ್ಗೆ ಒಂದು ಸ್ವಲ್ಪ ವಿಸ್ತಾರವಾಗಿ ಹೇಳಿ.
ಹಾ,
ಇದು ಏನು ಅದ್ಭುತ, ಅದೊಂದು ಕಲ್ಪನೆ, ಮತ್ತೆ ಇಂಜಿನಿಯರ್ಗಳು ಯಾವ ರೀತಿ ಮಾಡಿದ್ದಾರೆ ಹಿಂಗೆ.
ನಿಲ್ತದೆ ಮೊದ್ಲು ಮೊದ್ಲು
ಸ್ನೇಹಿತರೆ, ಮುಂದುವರೆದಂತೆ ಮುಂದುವರೆದಂತೆ ನಾವೀಗ ನಿಮಗೆ ಕೆಲವು ಪ್ಲೇಸ್ಗಳನ್ನ ತೋರಿಸ್ತಿದೀವಿ ನೋಡಿ. ಇದು ಜೆ ಸಿ ಬಿ ಮೇಲ್ಗಡೆ ಕೆಲಸ ಮಾಡ್ತಾ ಇದೆ. ಇಲ್ಲಿ ಎಲ್ಲ ಇದೆ ತಡೆಗೋಡೆ. ಮೊದಲು ನೀವು ತಡೆಗೋಡೆ ನೋಡಿ, ನಿಮಗೆ ಸ್ವಲ್ಪ ನಾನು ಭೂಮಿ ಮಾಡಿ ತೋರಿಸ್ತೀನಿ ನೋಡಿ. ಇದು ತಡೆಗೋಡೆ, ಇದು ತಡೆಗೋಡೆ ಇದು
ನೋಡಿ, ಅಲ್ಲಿ ತಡೆಗೋಡೆ ಬಿದ್ದಿರೋದು ತೋರಿಸಿ ಸರ್.
ಸರ್ ಕೆಳಗಡೆ ಬಿದ್ದು ಬಿದ್ದೋಗಿದೆ ತಡೆಗೋಡೆ. ಮತ್ತೆ ನಾನು ಇವ್ ತೋರಿಸ್ತಿದ್ದೀನಲ್ಲ ಇಲ್ಲಿ ಎಲ್ಲ ಇಲ್ಲಿ ನೋಡಿ, ಇವ್ರು ಮೈ ಇವರು ಇಂಜಿನಿಯರ್ಗಳು, ಇವರು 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 ಇಂಜಿನಿಯರ್ಗಳು, ಇವರು ಈ ಡಿಪಾರ್ಟ್ಮೆಂಟ್ಗಳು ಇವರೆಲ್ಲ.
ಇದು ಈ ಕಟ್ಸಿರೋದು ಈ ಮಹಾನ್ ಇಂಜಿನಿಯರ್ಗಳು ಸರ್ ಇವರೆಲ್ಲ. ಇವರು ನೋಡಿ, ಅವರು ಪಿ ಡಿ, ಅವ್ರ ಪಕ್ಕದಲ್ಲಿ ಇವರು ಇವರೇ ಸರ್.
ಇವರು ಹೇಳಬಾರ್ದು ಇವರಿಗೆ, ಗಡ್ಡ ಬಿಟ್ಟಿದ್ದಾರಲ್ಲ ಅವರೇ ಮೇನು ಇವರೇ ಪ್ರಾಜೆಕ್ಟ್ ಡೈರೆಕ್ಟರ್ಗಳು ಇವರೇ ಇವರು ಇವರೆಲ್ಲ ಇವರ ಪಾಪ ಇವರೆಲ್ಲ ತುಂಬಾ ಬ್ರಿಲಿಯಂಟ್ ಇಂಜಿನಿಯರ್ಗಳು ಇವರಿಗೆ.
ಇದು ಪ್ರಾಜೆಕ್ಟ್ ಡೈರೆಕ್ಟರ್ಗಳು ಎಲ್ಲ ಇವರೇ ಸರ್.
ಇವರೆಲ್ಲ ಇವರಿಗೆಲ್ಲ ಏನಾರ ದುಬೈಗೆ ಬೇಕು ಕಳಿಸ್ಬಿಟ್ರೆ ಅಲ್ಲೇ ಸಮುದ್ರದಲ್ಲಿ ಹಾಕ್ಬಿಡ್ತಾರೆ ಅವ್ರು ದೂರ.
ಇಲ್ಲ ಸರ್, ಇದು ಹೇಗೆ ಅಂದ್ರೆ ಉಂಟಲ್ಲ, ತಾಜ್ ಮಹಲ್ ಕಟ್ಟೋದು ಏನು ಅದ್ಭುತ ಇದೆ.
ಇಲ್ಲ ತಡೆ, ಅವ್ರು ಅವ್ರು ಇವ್ರ ಕೆಲಸದ ಕಾಮಗಾರಿ ಬಗ್ಗೆ ನಾವು ಮತ್ತೆ ಮತ್ತೆ ಹೇಳ್ಬಿಡೋದು. ಇವ್ರು ಏನಪ್ಪ ಅಂದ್ರೆ ನೈಂಟಿ ಡಿಗ್ರಿ ಕಟ್ ಮಾಡೋ ತನಕ ಸುಮ್ಮನೆ ಇರ್ತಾರೆ. ನೈಂಟಿ ಡಿಗ್ರಿ ಕಟ್ ಮಾಡೋದು ಅಂತ ಹೇಳಿದ್ರೆ ನೇರ್ ನೇರವಾಗಿ ಕಟ್ ಮಾಡೋದು ಅಂತ, ಭೂಮಿಗೆ ನೇರವಾಗಿ ಕಟ್ ಮಾಡೋದು. ಈಗ ಸಾಮಾನ್ಯವಾಗಿ ನಮ್ಮನೆ ಹಿತ್ತಲೆಲ್ಲ ನಾವೇನು ಮಾಡ್ತೀವಿ ಬರೋರೆ, ನೈಂಟಿ ಡಿಗ್ರಿ ಕಟ್ ಮಾಡೋಕೆ ನಾವು ಹೋಗೋದಿಲ್ಲ, ಸ್ಲೋಪ್ ಮಾಡ್ತೀವಿ ಸ್ವಲ್ಪ.
ಸ್ಲೋಪ್ ಮಾಡ್ಕೋತೀವಿ ಒಂದು ಸಿಕ್ಸ್ಟಿ ಟು ಸೆವೆಂಟಿ ಡಿಗ್ರಿ.
ಮನೆ ಮಾಡಿಲ್ಲ ಅಂದ್ರೆ ಉಗಿತಾರಲ್ಲ ನಮ್ಮ ಮನೇಲಿ, ಅದರಿಂದ ಸ್ಲೋಪ್ ಮಾಡಿರ್ತೀವಿ. ಆದ್ರೆ ಇವ್ರೇನು ಮಾಡಿ ನೈಂಟಿ ಡಿಗ್ರಿ ಕಟ್ ಮಾಡ್ತಾರೆ. ಇವರು ಕಟ್ ಮಾಡಾದ್ಮೇಲೆ ಇದಕ್ಕೊಂದು ಒಂದು ನಾಲ್ಕೈದು ಐದು ಅಡಿ ಅಷ್ಟು ಒಂದು ಕಟ್ಟೆನ ಕಟ್ತಾರೆ.
ಮಿನಿಸ್ಟರ್ ಮಿನಿಸ್ಟರ್ ಮಿನಿಸ್ಟರ್
ನೋಡಿ, ಮಿನಿಸ್ಟ್ರು ಕೂಡ ಬಂದರು ಇದನ್ನ ನೋಡೋದಕ್ಕೆ, ಈ ಅದ್ಭುತವನ್ನು ನೋಡೋದಕ್ಕೆ ಮಿನಿಸ್ಟ್ರು ಕೂಡ ಬಂದಿದ್ದಾರೆ. ಈಗ ಅವರು ನೋಡ್ತಾ ಇದ್ದಾರೆ. ಮಿನಿಸ್ಟರ್ ಅಲ್ಲ, ಫಸ್ಟ್ ನಮ್ಮ ಸಕಲೇಶಪುರದ ಶಾಸಕರು ಬಂದರು ಇಲ್ಲಿಗೆ. ಮಿನಿಸ್ಟ್ರು ಸತೀಶ್ ಜಾರಕಿಹೊಳಿ ಕೂಡ ಬರ್ತಿದ್ದಾರೆ.
ಇದು ಹೇಳ್ಬೇಕಮ್ಮ ಅವರೇ.
ಈಗ ಅದೇ ನಾವೀಗ ಆ ಪ್ಲೇಸಿಗೆ ಹೋಗ್ತಾ ಇದ್ದೀವಿ.
ಹೌದು,
ಬಹಳ ಅದ್ಭುತವಾದ ಪ್ಲೇಸು. ಮುಂದೆ ಸತೀಶ್ ಜಾರಕಿಹೊಳಿ ಅವರು ಹೋಗ್ತಾ ಇದ್ದಾರೆ, ಮಂತ್ರಿಗಳು, ರಾಜ್ಯದ ಮಂತ್ರಿಗಳು. ನಾವು ಕೂಡ ಅವರನ್ನು ಹಿಂಬಾಲಿಸಿ ಹೋಗ್ತಾ ಇದ್ದೀವಿ. ಇಡೀ ಡಿಪಾರ್ಟ್ಮೆಂಟ್, ಜಿಲ್ಲಾಡಳಿತನೂ ಕೂಡ ಅವ್ರ ಹಿಂದೆನೇ ಇದೆ. ಅಂತಹ ಒಂದು ಅದ್ಭುತವಾದ ಒಂದು ಸ್ಥಳಕ್ಕೆ ನಾವು ಅಲ್ಲಿ ಹೋಗ್ತಾ ಇದ್ದೀವಿ. ಮೊನ್ನೆ ತಾನೇ ವಿರೋಧ ಪಕ್ಷದ ನಾಯಕರಾದಂತಹ ಆರ್ ಅಶೋಕ್ ಅವರು ಕೂಡ ಈ ಪ್ಲೇಸಿಗೆ ಬಂದೋಗಿದ್ರು.
ನೋಡಿ ಬಹಳಷ್ಟು ವಿಚಾರಗಳನ್ನ ಹೇಳಿ ಹೋಗಿದ್ರು. ಇದಕ್ಕೂ ಮುಂಚೆ ಎಂ ಪಿನೂ ಕೂಡ ಅಲ್ಲಿಗೆ ಭೇಟಿ ಮಾಡಿದ್ರು. ಶ್ರೇಯಸ್ ಪಟೇಲ್ ಎಂ ಪಿನೂ ಕೂಡ ಈ ಬಾರಿ ಭೇಟಿ ಮಾಡಿದ್ರು, ಹೋಗಿ ಬಂದಿದ್ರು. ಈಗ ಮಿನಿಸ್ಟರ್ ಹೋಗ್ತಾ ಇದ್ದಾರೆ. ಇದಾದ ನಂತರನೂ ಕೂಡ ಅನೇಕ ರಾಜ್ಯದ ಮಂತ್ರಿಗಳು ಎಲ್ಲರೂ ಕೂಡ ಈ ಸ್ಥಳಕ್ಕೆ ಮತ್ತೆ ಭೇಟಿ ಕೊಡೋದಕ್ಕೆ ಬರ್ತಾರೆ. ತುಂಬಾ ಒಳ್ಳೆ ಪ್ಲೇಸ್, ತುಂಬಾ ಚೆನ್ನಾಗಿ ನೋಡ್ತಾ ಇದ್ದೀರಾ ನೋಡಿ. ಇಲ್ಲಿ ಪಶ್ಚಿಮ ಘಟ್ಟದ ಮಧ್ಯಭಾಗದಲ್ಲಿದೆ, ತುಂಬಾ ರುದ್ರ ರಮಣೀಯವಾಗಿದೆ. ಎಲ್ಲ ಇದೆಲ್ಲ ಕೂಡ ಮಳೆ ಬರ್ತಾ ಇದೆ, ಹೋಗೋದಕ್ಕೂ ತುಂಬಾ ಚೆನ್ನಾಗಿದೆ. ಅದಕ್ಕೆ ಪೂರಕವಾಗಿ ರಸ್ತೆನೂ ಕೂಡ ಅತ್ಯಂತ ಕಳಪೆ ರಸ್ತೆ ಅಂತ ಏನ್ ಹೇಳ್ತೀವಿ, ದೇಶ ಕಂಡಂತಹ ಅತ್ಯಂತ ಕಳಪೆ ರಸ್ತೆ. ಆ ಕಳಪೆ ರಸ್ತೆಯನ್ನು ಕೂಡ ಇಲ್ಲಿ ಮಾಡಿದ್ದಾರೆ, ನೋಡ್ತಾ ಇರ್ಬೋದು. ಇಲ್ಲಿ ಪಕ್ಕದಲ್ಲೆಲ್ಲ ಮಣ್ಣೆಲ್ಲ ತೆಗೆದೆಲ್ಲ ಹಾಕಿದ್ದಾರೆ.
ರಸ್ತೆ ಕಳಪೆ ಅಲ್ಲ ಮಾಮೂವರೇ, ರಸ್ತೆಯನ್ನ ಕಳಪೆ ಮಾಡಿದ್ದಾರೆ.
ಹಾ, ಕಾಮಗಾರಿ ಕಳಪೆ ರಸ್ತೆ ಅಂದ್ರೆ ಕಳಪೆ ಕಾಮಗಾರಿ ಏನಿಲ್ಲ, ಒಟ್ಟಾಸಿ ಮಾಡಿದ್ರೆ ಸಾಕು ಅಂತ ಹೇಳಿದಾರೆ, ಅದು ಮಾಡ್ತಿದ್ದಾರೆ ಅಷ್ಟೇ, ಬೇರೆ ಏನಿಲ್ಲ.
ಹ್ಮ್
ಮತ್ತೆ ಇಲ್ಲಿ ನಾವು ಮಾತಾಡ್ತಿರ್ಬೇಕಾದ್ರೆ ಈ ನೈಂಟಿ ಡಿಗ್ರಿ ಕಟ್ಟಿಂಗ್ ಬಗ್ಗೆ ಹೇಳ್ತಾ ಇದ್ರು, ಏನು ಅಂತ ಇದೆ ಅಂತ.
ಈಗ ನಿಮಗೆ ಸಹಜವಾಗಿ ಗೊತ್ತು, ಮಲೆ ಮಲೆನಾಡಿನ ಈ ಒಂದು ಮಣ್ಣೇನಿದೆ ಇದು ಲೂಸ್ ಆಗಿದೆ. ಇದು ಈಗ ನೀವು ಮಂಗಳೂರಿನೆಲ್ಲ ಏನಪ್ಪಾ ಅಂದ್ರೆ ಹಾರ್ಡ್ ರಾಕ್ ಇರ್ತದೆ, ಅದು ಏನೋ ಅದಕ್ಕೆ ಜಂಬಿಟ್ಟಿಗೆ ಏನೋ ನೋಡ್ತೀವಲ್ಲ ಆ ಥರದ ತುಂಬಾನೇ ಹಾರ್ಡ್ ಇರ್ತದೆ.
ಹಾ
ಈ ಮಲೆನಾಡಲ್ಲಿ ವರ್ಷದಲ್ಲಿ ಆರು ತಿಂಗಳು ಮಳೆ ಬರೋದ್ರಿಂದ ಮಣ್ಣು ಇದು ಏನು ಲೂಸ್ ಆಗಿದೆ ಎಲ್ಲ. ಇಲ್ಲಿ ಯಾರಾದರೂ ನೈಂಟಿ ಡಿಗ್ರಿಗೆ ಕಟ್ ಮಾಡಿ ಹಾಗೇನೆ ಒಂದು ನಾಲ್ಕು ಕಡೆ ತಡೆ ಗೋಡೆ ಬ್ರೆಸ್ಟ್ ವಾಲ್, ನಮ್ಮ ವಿನಯ್ ಬೆಳ್ಳೂರವ್ರು ಹೇಳ್ತಿದ್ದ ಹಾಗೆ ಆ ಬ್ರೆಸ್ಟ್ ವಾಲ್ನ ಕಟ್ಟಿದ್ರೆ ಎಲ್ಲಿ ಉಳಿತದೆ ಇದು ಆ ಪ್ರೆಷರ್ಗೆ ಮೇಲ್ಗಡೆಯಿಂದ? ಈಗ ಆಲ್ರೆಡಿ ನೀವು ನೋಡ್ಕೊ ಬಂದ್ರೆ ಎಲ್ಲಾ ಕಡೆನೂ ಕುಸ್ತೋಗಿದೆ ಆ ಬ್ರೆಸ್ಟ್ ವಾಲ್.
ಹ್ಮ್
ಅದು ಇದು ಒಂದೇ ಮಳೆಗೆ, ಅದು ಮಲೆನಾಡಲ್ಲಿ ಇನ್ನೂ ನಿಮಗೆ ಅಪ್ ಟು ನವೆಂಬರ್ ಡಿಸೆಂಬರ್ವರೆಗೂ ಮಳೆ ಬರುತ್ತೆ. ಈಗ ಇನ್ನು ಮೇ ಕೊನೆ ವಾರ ಇದು, ಒಂದೇ ಮಳೆಗೆ ಅಷ್ಟೆಲ್ಲ ಹೋಗಿದೆ ಅಂದ್ರೆ ಇನ್ನು ಏನು ಉಳಿಬೋದು? ಸುಮ್ಮನೆ ಸರ್ಕಾರದ ದುಡ್ಡನ್ನ ಖರ್ಚು ಮಾಡೋದು, ರಸ್ತೆ ಮಾಡೋದು, ತಡೆಗೋಡೆ ಕಟ್ಟೋದು ಎಷ್ಟು ಹೊರತು.
ಅಲ್ಲ, ನನಗೆ ಅರ್ಥ ಆಗ್ತದೆ ಏನಪ್ಪಾ ಅಂತ ಹೇಳಿದ್ರೆ, ಈಗ ಒಂದು ಯೋಜನೆ ತಯಾರು ಮಾಡ್ತಾರೆ.
ಹ್ಮ್
ಯೋಜನೆ ತಯಾರು ಮಾಡ್ಬೇಕಾದ್ರೆ ಒಂದು ರೋಡಿಗೆ ಇಷ್ಟು ಅಡಿ ಅಂತ ಇರುತ್ತೆ.
ಹೌದು
ಆ ರೋಡ್ ಆದ್ಮೇಲೆ ಅದರ ಅಕ್ಕಪಕ್ಕ ಸಾಧಕ ಬಾಧಕಗಳ ಬಗ್ಗೆನೂ ಕೂಡ ಇಂಜಿನಿಯರ್ ಪ್ಲಾನ್ ಮಾಡ್ಬೇಕು.
ಹೌದು.
ಈಗ ಒಂದು ನೈಂಟಿ ಡಿಗ್ರಿ ಅಷ್ಟು ನಾನು ರೋಡ್ ಕಟ್ ಮಾಡ್ಬಿಟ್ರೆ ಅದಾದ ನಂತರ ಅದು ಬಿದ್ದೋಗುತ್ತೆ, ತುಂಬಾ ತೊಂದರೆ ಆಗುತ್ತೆ ಅನ್ನೋ ಒಂದು ಅವರ ಪರಿಕಲ್ಪನೆ ಇರೋದಿಲ್ಲ ಅವರಿಗೆ.
ಹ್ಮ್ ಅಲ್ಲ, ಅದು ಇಂಜಿನಿಯರ್ಗಳಿಗೆ ಎಲ್ಲರಿಗೂ ಗೊತ್ತಿದೆ ಅದು, ಆಯ್ತಲ್ಲ. ಆದ್ರೆ ಇದು ಯಾಕೆ ಈ ತರ ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ, ಆಯ್ತಲ್ಲ. ಇದು ಹೋದ್ರೆ ಬೇಕಾಬಿಟ್ಟಿ ಕೆಲಸ ಅಂತ ಅಂತಾರಲ್ಲ, ಆಯ್ತಾ. ಇದು ಯಾವುದೇ ರೀತಿಯಾದಂಥ ವೈಜ್ಞಾನಿಕ, ಕರೆಕ್ಟಾಗಿ ಹೇಳ್ಬೇಕಂದ್ರೆ ಅವೈಜ್ಞಾನಿಕ ಕಾಮಗಾರಿ ಇದು. ಹೇಳಿರಿ ಫಸ್ಟ್ ತಗೊಂಡು. ಹಾಸನಾಂಬ ದೇವಸ್ಥಾನ ಒಂದು, ಇನ್ನೊಂದು ನಿಮ್ಗೆ ಯಾಕೆ ಕುತೂಹಲ ಯಾಕೆ ನೋಡಿ ಇಲ್ಲೇ ನೋಡ್ತಾ ಇದ್ರಲ್ಲ, ಇದೇ ಮತ್ತೊಂದು ಸಕಲೇಶ್ಪುರದಲ್ಲಿ ಬೆಂಗ್
ಹಾ
ನೋಡಿ ಬನ್ರಿ ವಿಡಿಯೋ.
ಕನೆಕ್ಟ್ ಆಯ್ತು ನೋಡಿ, ಕನೆಕ್ಟ್ ಆದ್ರೆ ಕಳಿಸ್ಬಿಡು. ಹಾ, ಬನ್ನಿ ಅಲ್ಲಿ ಮುಂದೆ ಗಾಡಿಗೆ ಹೋಗೋಣ. ಅದೇ ಅಲ್ಲಿ ಗಾಡಿ ಗಾಡಿಗೆ ಹೋಗೋಣ ಬನ್ನಿ ಅಂತ.
ಕಾಣೋದಿಲ್ಲ. ನೈಂಟಿ ಡಿಗ್ರಿ ಆ್ಯಂಗಲಲ್ಲಿ ಮಾಡಬೇಡ್ರಿ, ಅದನ್ನ ಹಂತ ಹಂತವಾಗಿ ಮೂರು ಸ್ಟೆಪ್ಪಲ್ಲಿ ಮಾಡ್ರಿ ಅಂತ ಹೇಳಿದ್ರು ಅಂತಾರೆ. ಬೆಳ್ಕರ್ದಾಗ ಎಲ್ಲ ಅದನ್ನೇ ಕಟ್ತಾರೆ. ಆ ಬೋರ್ಡರ್ಸ್ ಒಂದ್ಸರಿ ಕಟ್ತಾರೆ. ಆ ಬೋರ್ಡರ್ಸ್ ಕಿತ್ಕೊಂಡು ಹೋದ್ಮೇಲೆ ಮತ್ತೆ ಈಗ ವಾಲ್ ಹಾಕ್ತೀವಿ ಅಂತಾರೆ. ಅವತ್ತೇ ಹೇಳಿದ್ವು ನಾವು, ರಿಟರ್ನಿಂಗ್ ವಾಲ್ ಹಾಕಿ ಕಬ್ಬಣ ಕಟ್ಟಿ ರೀಇನ್ಫೋರ್ಸ್ಮೆಂಟ್ ಹಾಕಿ ಮಾಡಿ ಅಂತ, ಒರಿಜಿನಲ್ ಕೆಲಸ ಮಾಡಿ ಅಂತ ಮಾಡ್ತೀವಿ ಅಂತ ಹೇಳಿದ್ರೆ ಕೈ ಬಿಟ್ಟು. ನೀವು ಇದ್ರಿ ಅವತ್ತೆಲ್ಲ ಮಾಧ್ಯಮದವರು, ಮುಖ್ಯಮಂತ್ರಿಗಳೇ ಬಂದು ಹೇಳೋದ್ರು ಇದನ್ನ ಹಿಂಗೆ ಮಾಡಿ ಅಂತ.
ಅಲ್ಲ, ಈಗ
ಇದು ನಮ್ದಲ್ಲ, ಅವ್ರದ್ದು ಸೆಂಟ್ರಲ್ ಗೌರ್ಮೆಂಟ್, ಇದು ಕೊನೆ.
ಸಚಿವರು ಸಚಿವರಿಗೆ ಈಗ ಕೇಂದ್ರ ಸರ್ಕಾರದ ಮೇಲೆ ಅವರು ಇರ್ಬೋದು, ಅವರು ಲೋಪಸ್ ಇರ್ಬೋದು, ಆದ್ರೆ ರಾಜ್ಯದ ಜನಕ್ಕೆ ಸಮಸ್ಯೆ ಆಗ್ತಾ ಇದೆಯಲ್ಲ ಇನ್ನು ಅದು ಸರ್ಕಾರ.
ಹೇಳಿ. ಹೌದು, ಮಾಡೋಣ. ನಾವು ಅದೇ ಮತ್ತೆ ಅಲ್ಲಿ ಬಂದ್ರಲ್ಲ, ಅದಕ್ಕೆ ಅದೇ ಅಥಾರಿಟಿ ನಾವಲ್ಲ, ಒಂದು ಇಂಚ್ ಕೂಡ ಸರ್ಸ್ಲಿಕ್ಕೆ ನಮ್ಗೆ ಅಧಿಕಾರ ಇಲ್ಲ. ಪ್ಲ್ಯಾನು ಎಸ್ಟಿಮೇಟ್ ಅವ್ರದ್ದು, ಡಿಸೈ ಡಿಸೈನ್ ಅವ್ರದ್ದು, ಇಂಜಿನಿಯರ್ ನಮ್ಮ ರಸ್ತೆಯನ್ನು ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದ್ದೀವಿ.
ರೋಡ್ ಅವ್ರದ್ದು.
ಅದು ಕೂಡ ನೀವು ಹೇಳ್ದಂಗೆ ನಾವು ಕೂಡ ಆರೋಪ ಮಾಡ್ತಾ ಇಲ್ಲ. ಅವ್ರು ಮಾಡಿದ್ರಂತ ಹೇಳೋದು ಅನಿವಾರ್ಯ ಇದೆ. ನಾವು ಹಿಂದೆ ಬಂದಾಗ ಆರೋಪ ಮಾಡಿಲ್ಲ, ಎರಡು ಮೂರು ನಾಲ್ಕು ಸರಿ ಬಂದ್ರು ಕೂಡ ನಾವು ಆರೋಪ ಮಾಡಿಲ್ಲ. ಈಗ ಮೊನ್ನೆ ವಿರೋಧ ಪಕ್ಷ ನಾಯಕರು ಬಂದು ಅದು ನಮ್ಮ ಮ್ಯಾಗ ಆರೋಪ ಮಾಡೋದ್ರಿಂದ ಅನಿವಾರ್ಯವಾಗಿ ನಾವು ಅದನ್ನ ಸಮರ್ಥನೆ ಮಾಡಲೇಬೇಕು.
ಅಲ್ಲ, ಆರೋಪಕ್ಕಿಂತ ಅಧಿಕಾರಿಗಳ ಮೇಲೆ ನೀವು ಸರ್ಕಾರದ
ನಮ್ಮ ಇಲ್ಲೇ ನಮ್ಮ ನೇತೃತ್ವದಲ್ಲಿ ಏನೂ ಇಲ್ಲ, ಏನಿದೆ ಈಗ ಅಧಿಕಾರಿಗಳು ಅವ್ರದ್ದು ಎಲ್ಲ ಅವ್ರದ್ದೇ ಇದೆ. ನಮ್ದು ಸೂಪರ್ವೈಸನು ಸಜೆಷನ್ ಅಷ್ಟೇ ಹೇಳಿದಲ್ಲ, ಮಾಡೋಣ, ಆರೋಪ ಮಾಡೋಣ
ಪ್ರತಿ ಮಳೆಗಾಲದಲ್ಲಿ ಕುಸಿತಾ ಇರ್ತದೆ. ಇಡೀ ರಾಜ್ಯ ಸರ್ಕಾರ ಇಲ್ಲಿ ಬಂದು ರಸ್ತೆ ನಿಂತ್ಕೊಂಡಾಗ ಎಷ್ಟು ಖರ್ಚು ಎಷ್ಟು ವೆಚ್ಚ ಆಗ್ತಾ ಇದೆ, ಎಲ್ಲ ಇಡೀ ವ್ಯವಸ್ಥೆ ಬಂದು ನಿಂತ್ಕೊಂಡಾಗ.
ಮಾಡೋಣ ಮಾಡೋಣ. ಈಗ ಇಲ್ಲಿವರೆಗೆ ಆಗಿದೆ ವಾ ಹೇಳಿದ್ರು ಒಂಬತ್ತು ವರ್ಷದಿಂದ ಅದನ್ನ ನೋಡ್ತಾ ಇದೀವಿ ನಾವು ಎದುರು. ಇನ್ನೊಂದು ವರ್ಷ ಇದೆ ಅಷ್ಟೇ, ವರ್ಷದಲ್ಲಿ ಸರಿ ಆಗ್ತದೆ.
ಸರಿ, ಪೊಲಿಟಿಕಲ್ ಸರ್.
ಈಗ ಆಸ್ತಿ ಪಾಸ್ತಿ ಆಸ್ತಿ ಪಾಸ್ತಿ ಹಾನಿಯಾದಾಗ ರಾಜ್ಯ ಸರ್ಕಾರ ಜನರ ಪರವಾಗಿ ನಿಲ್ಬೇಕು, ಜನಕ್ಕೆ ಸ್ಪಂದಿಸಬೇಕು ಅನ್ನುವಂಥದ್ದು ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಒತ್ತಾಯ ಮಾಡಿದ್ದಾರೆ.
ಹಿಂದೆ ಅವ್ರ ಸರ್ಕಾರ ಇದ್ದಾಗ ಅದು ಮಣ್ಣು ಬಿದ್ದಿದ್ದು ಆ ಭೂಮಿ ಮೇಲೆ, ನಮ್ಮ ಸರ್ಕಾರದಾಗಿಲ್ಲ ಅದು. ಬಹುಶಃ ಅವ್ರ ಸರ್ಕಾರ ಇತ್ತು ಅವಾಗ ಅವ್ರು ನೋಡಿಲ್ಲ, ಈಗ ನಮಗೆ ಹೇಳ್ತಾರೆ. ಅದ್ರ ಬಗ್ಗೆ ನೋಡೋಣ, ನ್ಯಾಯಾಲಯದಲ್ಲಿ ಇದೆ ಅದು, ನ್ಯಾಯಾಲಯಕ್ಕೆ ಹೋಗಿ.